कर्पूरगौरं करुणावतारं संसारसारं भुजगेन्द्रहारम्।
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back my YouTube channel. ನಾನಿವತ್ತು ತುಂಬಾ ಪ್ರಸಿದ್ಧಿ ಪಡೆದಿರುವಂತಹ ಮಾಡಾಳು ಸ್ವರ್ಣ ಗೌರಮ್ಮನವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ಕರ್ಪೂರ ಪ್ರಿಯ ಅಂತ ಕೂಡ ಈ ಗೌರಮ್ಮನ ಕರೀತಾರೆ. ಗೌರಿ ಹಬ್ಬದಿಂದ ಒಂಬತ್ತು ದಿನಗಳ ಕಾಲ ಇಲ್ಲಿ ಗೌರಮ್ಮನ ಇಡ್ತಾರೆ, ತದನಂತರ ವಿಸರ್ಜನೆ ಮಾಡ್ತಾರೆ. ತುಂಬಾ ಪ್ರಸಿದ್ಧಿಯನ್ನು ಪಡೆದಿದೆ. ರಾಜ್ಯದ ಹಲವಾರು ವಿವಿಧ ಮೂಲೆಗಳಿಂದ ಇಲ್ಲಿಗೆ ಭೇಟಿ ಕೊಡ್ತಾರೆ. ಪ್ರತಿನಿತ್ಯ ಅನ್ನದಾಸೋಹ ಮತ್ತು ಪ್ರತಿನಿತ್ಯ ಪೂಜೆ ಇತ್ಯಾದಿಗಳು ಇಲ್ಲಿ ನಡೀತಾ ಇರ್ತವೆ. ಈ ಪ್ಲೇಸು ಅರಸೀಕೆರೆ ಟು ಹುಳಿಯಾರು ಮಾರ್ಗದ ಮಧ್ಯದಲ್ಲಿ ಈ ಪ್ಲೇಸ್ ಬರುತ್ತೆ. ನೋಡ್ಬೋದು, ಕ್ಯೂ ಅಲ್ಲಿ ಆರಾಮಾಗಿ ಹೋಗ್ಬೋದು. ಬೆಳಗ್ಗೆ ಬಂದ್ರೆ ಆರಾಮಾಗಿ ಹೋಗ್ಬೋದು. ಏನಾದ್ರೂ ಮಧ್ಯಾಹ್ನ ಟೈಮ್ ಬಂದ್ರೆ ತುಂಬಾ ರಶ್ ಇರುತ್ತೆ, ಅಷ್ಟೊಂದು ರಶ್ ಇರುತ್ತೆ.
ಇಲ್ಲಿ ಯಾವುದೇ ಸ್ಪೆಷಲ್ ದರ್ಶನ ಆಗ್ಲಿ, ಸ್ಪೆಷಲ್ ಟಿಕೆಟ್ ಆ ತರ ಯಾವುದೂ ಇರಲ್ಲ. ನೀವು ಸರ್ವಿಸ್ ಹಾಲ್ ನಲ್ಲಿ ಬಂದು ದರ್ಶನವನ್ನ ಮಾಡಿ, ಯಾವುದೇ ಸಮಸ್ಯೆ ಇಲ್ದಂಗೆ ದರ್ಶನವನ್ನ ಮಾಡ್ತೀರಾ. ತುಂಬಾ ನೀಟಾಗಿ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಮಾಡಾಳು ಸ್ವರ್ಣ ಗೌರಮ್ಮನವರನ್ನ ಒಂಬತ್ತನೇ ದಿವಸಕ್ಕೆ ಇಲ್ಲಿ ವಿಸರ್ಜನೆ ಮಾಡ್ತಾರೆ. ನೋಡ್ಬೋದು, ಈ ಕಲ್ಯಾಣಿಯಲ್ಲಿ ವಿಸರ್ಜನೆ ಮಾಡ್ತಾರೆ. ಇದ್ರ ತುಂಬಾ ಕರ್ಪೂರವನ್ನ ಹಚ್ಚುತ್ತಾರೆ. ಬಂದಂತ ಭಕ್ತಾದಿಗಳು ಆದಷ್ಟು ಸ್ವಲ್ಪ ಹಿಂದೆ ಇರಿ, ಯಾಕೆಂದ್ರೆ ಕರ್ಪೂರ ಹಚ್ಚಿದಾಗ ಆ ಹೊಗೆಗೆ ನಾವು ಇರಕ್ಕಾಗಲ್ಲ, ಕ್ರೌಡ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾವು ದೂರ ಇದ್ರೆ ತುಂಬಾ ಒಳ್ಳೇದಿರುತ್ತೆ. ಬಂದಂತ ಭಕ್ತಾದಿಗಳು ಅಲ್ಲಲ್ಲೇ ಕವರ್ಗಳು, ಪೇಪರ್ಗಳನ್ನ ಎಸಿಬೇಡಿ, ಯಾಕೆಂದ್ರೆ ಸ್ವಚ್ಛತೆ ಕಾಪಾಡೋದು ನಮ್ಮ ಒಂದು ಕರ್ತವ್ಯ ಆಗಿರುತ್ತೆ. ನೀವು ಯಾವುದೇ ಒಂದು ಪುಣ್ಯಕ್ಷೇತ್ರಕ್ಕೆ ಹೋದಾಗ ನೀವು ಖಂಡಿತವಾಗಿ ಸ್ವಚ್ಛತೆ ಕಡೆ ಗಮನ ಕೊಡಿ. ಎಲ್ಲಿ ಬೇಕಾದ್ರಲ್ಲಿ ಕವರ್ ಮತ್ತು ಪ್ಲಾಸ್ಟಿಕ್ ಬಾಟಲ್ಗಳನ್ನ ಎಸಿಬೇಡಿ. ಪುಣ್ಯಕ್ಷೇತ್ರಗಳಿಗೆ ಬಂದು ಇಷ್ಟೊಂದು ಗಲೀಜು ಮಾಡೋದು ಸರಿ ಇರಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲಿ ಸಿಕ್ಕಾಪಟ್ಟೆ ಅಂಗಡಿಗಳಂತೂ ಬಂದಿದ್ದಾವೆ. ಶಾಪಿಂಗ್ ಮಾಡಕ್ ಮಾತ್ರ ತುಂಬಾ ಅಂಗಡಿಗಳಿದೆ. ದುಡ್ಡು ಯಾರು ಕೊಡ್ತಾರೆ ಅಂತ ಮಾತ್ರ ಕೇಳಬೇಡಿ, ನೀವೇ ತರಬೇಕು. ನಾನು ನನ್ನ ತಮ್ಮನಕ್ಕೂ ಇವತ್ತು ಮಾಡಾಳು ಸ್ವರ್ಣಗೌರಿ ಅಮ್ಮನವರ ದರ್ಶನ ಮಾಡ್ಕೊಂಡು ಈಗ ಪ್ರಸಾದ ವಿನಿಯೋಗದ ಕಡೆ ಹೋಗ್ತಾ ಇದೀವಿ. ಊಟದ ಹಾಲ್ ಕಡೆ ಹೋಗ್ತಾ ಇದೀವಿ. ಬೊಫೆ ಸಿಸ್ಟಮ್ ಇದೆ, ನಾವೇ ತಟ್ಟೆ ತಗೊಂಡು ಊಟಕ್ಕೆ ಹೋಗ್ಬೇಕು. ಎಲ್ಲ ತಟ್ಟೆಗಳು ಇಟ್ಟಿರ್ತಾರೆ, ನಾವು ತಗೋಬೇಕು. ತಗೊಂಡು ತೊಳ್ಕೊಂಡು ಹಾಕ್ಸ್ಕೊಂಡು ಊಟ ಮಾಡ್ಬೇಕು.
ಪ್ರತಿ ವರ್ಷ ಒಂದೊಂದು ಗೌರಮ್ಮ ಇರೋದು. ಹೋದ ವರ್ಷದಿಂದ ಎರಡು ಗೌರಮ್ಮನ ಕೂರಿಸ್ತಾರೆ. ಆ ಗೌರಮ್ಮನನ್ನು ಕೂಡ ನಿಮ್ಗೆ ಇವತ್ತು ತೋರಿಸ್ತೇನೆ.
कर्पूरगौरं करुणावतारं संसारसारं भुजगेन्द्रहारम्।
ಸರ್, ಇಲ್ಲಿಯ ಕ್ಷೇತ್ರದ ಬಗ್ಗೆ ನೀವು ಸಂಪೂರ್ಣ ತಿಳಿಸ್ಕೊಡಿ ಸರ್. ಈ ಕ್ಷೇತ್ರದಲ್ಲಿ ಮಹಿಮೆ ಏನು ಅಂತ.
ಈ ಕ್ಷೇತ್ರದ ಮಹಿಮೆ ಅಂದ್ರೆ ಇದು ನೂರ ಅರವತ್ತಾರು ವರ್ಷಗಳ ಇತಿಹಾಸವುಳ್ಳಂತಹ ಶಕ್ತಿ ದೇವತೆ ನೆಲೆಸಿರುವಂತ ಜಾಗ. ಇಲ್ಲಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮಹಾನ್ ಜಗದ್ಗುರುಗಳು ಆ ಶಿವಲಿಂಗಾಜ್ಜಯ್ಯನವರು ಒಂದ್ ಕೋಟಿ ಜಪ ಮಾಡಿ ಆಶೀರ್ವದಿಸಿ ಕೊಟ್ಟಂತ ಮೂಗುತಿ ಈ ತಾಯಿಯವರು ಧರಿಸಿದ್ದಾರೆ. ಆ ಧರಿಸಿದಂತ ಮೂಗುತಿಯ ಶಕ್ತಿಯೇ ಈ ತಾಯಿಯ ಶಕ್ತಿ.
ಗೌರಮ್ಮ ಮಾಡುವಂತಹ ವಿಧಾನ ಇದೆ, ಅದ್ರ ಬಗ್ಗೆ ಏನಾರ ಸ್ವಲ್ಪ.
ಆ ಮೃತ್ತಿಕೆಯ ರೂಪದಲ್ಲಿ ಅದನ್ನ ತಗೊಂಬರ್ತಾರೆ.
ಹಾ ಹಾ
ತಗೊಂಬಂದು ಮೂಲಸ್ಥಾನದ ಗೌರಮ್ಮನವರ ಆ ದೇವಾಲಯ, ಅಲ್ಲಿ ಊರೊಳಗಡೆ ಒಂದು ದೇವರ ಮನೆ ಇದೆ, ಬಾವಿ ಇದೆ. ಅಲ್ಲಿಂದಲೇ ಮೃತ್ತಿಕೆಯನ್ನು ತಂದು ಅದನ್ನ ಹದ ಮಾಡಿ ಅದರಿಂದ ಮೂರ್ತಿಯನ್ನ ತಯಾರು ಮಾಡ್ತಾರೆ. ಮೂರ್ತಿಯನ್ನ ತಯಾರು ಮಾಡಿ ಗೌರಿ ಹಬ್ಬದ ದಿನ ಸ್ಥಾಪನೆ ಮಾಡ್ತೀವಿ. ಸ್ಥಾಪನೆ ಮಾಡಿ
ಎಷ್ಟು ದಿನ ಎಷ್ಟು ದಿನ ಮುಂಚೆನೆ ಸ್ಟಾರ್ಟ್ ಮಾಡ್ತಾರೆ ಸರ್ ಇದು ಮಾಡಕ್ಕೆ ಅಮ್ಮನ?
ಪೌರ್ಣಮಿ ಹ್ಮ್ ಪೌರ್ಣಮಿಯಿಂದ ಸ್ಟಾರ್ಟ್ ಮಾಡ್ತೀವಿ.
ಪೌರ್ಣಮಿಯಿಂದ ಸ್ಟಾರ್ಟ್ ಮಾಡ್ತಾರೆ. ಹಾ ಹಾ
ಶ್ರಾವಣ ಮಾಸದ ಪೌರ್ಣಮಿಯಿಂದ, ಮೊದಲನೇ ಪೌರ್ಣಮಿಯಿಂದ ಸ್ಟಾರ್ಟ್ ಮಾಡ್ತೀವಿ.
ಹಾ
ಅದಾದ ನಂತರ ತಾಯಿಯ ಮೂರ್ತಿಯನ್ನ ತಯಾರು ಮಾಡ್ತಾರೆ. ತಯಾರು ಮಾಡಿ ಆ ಹಬ್ಬದ ದಿನ, ಗೌರಿ ಹಬ್ಬದ ದಿನ ganesha ಗೌರಮ್ಮ ಇಬ್ಬರನ್ನು ವಿಜೃಂಭಣೆಯಿಂದ ಕರ್ಕೊಂಬರ್ತೀವಿ.
ಹ್ಮ್ ಹ್ಮ್
ಕರ್ಕೊಂಬಂದ್ಬಿಟ್ಟು ಇಲ್ಲಿ ಸ್ಥಾಪನೆ ಮಾಡಿ ಹನ್ನೆರಡು ದಿನಗಳ ಕಾಲ ಸತತವಾಗಿ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ಮಾಡ್ತೀವಿ. ದಿನ ದಾಸೋಹ, ನಿತ್ಯ ದಾಸೋಹ, ಸ್ವಾಮೀಜಿಗಳ ಆಶೀರ್ವಾದದಿಂದ, ಪರಮ ಪೂಜ್ಯರ ಶಿವಲಿಂಗಜ್ಜಯ್ಯನವರ ಆಶೀರ್ವಾದ ಹಾಗೂ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳ ಅಪ್ಪಣೆಯಂತೆ ಅದ್ದೂರಿಯಾಗಿ ಕಾರ್ಯಕ್ರಮಗಳು ನಡೀತವೆ. ಹಂಗಾಗಿ
ಸರ್, ಪ್ರತಿ ವರ್ಷ ಒಂದೊಂದು ಗೌರಮ್ಮ ಇರೋದು, ಈ ಸತಿ ಹೋದ ವರ್ಷದಿಂದ ಎರಡು ಗೌರಮ್ಮ ಇದೆ, ಇದ್ರ ಬಗ್ಗೆ?
ಇದ್ರ ಬಗ್ಗೆ ಎರಡು ಗೌರಮ್ಮ ಅಂತಂದ್ರೆ ಅನಿವಾರ್ಯ ಕಾರಣದಿಂದ ಎರಡು ಗೌರಮ್ಮ ಆಗಿಬಿಟ್ಟಿದೆ, ಏನು ಮಾಡಂಗಿಲ್ಲ.
ಹಾ ಹಾ ಹ್ಮ್ ಅದೇ ಸರ್, ಈಗ ಇಲ್ಲಿ ಕರ್ಪೂರವನ್ನ ಜಾಸ್ತಿ ಹಚ್ತಾರೆ, ಆ ಕರ್ಪೂರ ಪ್ರಿಯೆ ಅಂತ ಕೂಡ ಪ್ರಸಿದ್ಧಿ ಪಡ ಹಾ ಹಾ
ಆ ಕರ್ಪೂರ ಪ್ರಿಯೆ ಅಂತಲೂ ಕರೀತಾರೆ. ಕರ್ಪೂರ ಪ್ರಿಯೆ ಮಾಡಾಳ ಗೌರಮ್ಮನವರು ಅಂತಲೇ ಇದೆ. ಮೂಲಸ್ಥಾನ ಗೌರಮ್ಮನವರು ಕರ್ಪೂರ ಪ್ರಿಯನೇ.
ಹಾ
ಕರ್ಪೂರ ಎರಡು ಹಳ್ಳಿ ಕರ್ಪೂರದಲ್ಲಿ ಅವ್ರ ಹರಕೆ ಏನಿದ್ರು ತೀರೋಗುತ್ತೆ.
ಹಾ
ಅವ್ರು ಮಾಡಿರ್ತಕ್ಕಂಥ ಹರಕೆ ಬರೋ ವರ್ಷಗಳಲ್ಲಿ ಇದಾಗಿ ಅದು ಅವ್ರಿಗೆ ಫಲಿಸಿರುತ್ತೆ.
ಹ್ಮ್ ಹಾ
ಅದರ ಪ್ರಕಾರ ಮಕ್ಕಳಿಲ್ದಂತವ್ರಿಗೆ ಮಕ್ಕಳಾಗಿರೋದಿದೆ, ಮದುವೆ ಮುಂಜೆ ಆಗದೆ ಇರ್ತಕ್ಕಂಥವ್ರಿಗೆ ಮದುವೆಗಳು ಸಹ ಆಗಿರುತ್ತೆ.
ಹಾ
ಅಂತ ಭಕ್ತಾದಿಗಳು ಸಹ ಮಕ್ಕಳಿಲ್ದವರು ಮಕ್ಕಳನ್ನ ಎತ್ತಿಕೊಂಡು ಮುಂದಿನ ವರ್ಷದಲ್ಲಿ ಬಂದೇ ಬಿಡ್ತಾರೆ.
ಹ್ಮ್ ಅದೆಲ್ಲ ಸರ್, ಈಗ ಮೂಗುತಿಲೇ ಶಕ್ತಿ ಇರೋದಾಗ ಅಮ್ಮರು.
ಮೂಗುತಿಯಲ್ಲೇ ಶಕ್ತಿ ಇರೋದು.
ಹಾ
ಆ ಶಕ್ತಿ ಮೂಗುತಿ ಮೂಗುತಿಲೇ ಶಕ್ತಿ ಇರೋದು. ಶಿವಲಿಂಗಜ್ಜಯ್ಯನವರು ಒಂದು ಕೋಟಿ ಜಪ ಮಾಡಿ ಅದಕ್ಕೆ ಶಕ್ತಿ ತುಂಬಿ ಕೊಟ್ಟಿರ್ತಕ್ಕಂಥ ಮೂಗುತಿ ಮುದ್ದೇಗೌಡರ ವಂಶದವರ ಹತ್ರ ಅದು ಕೊಟ್ಟಿದ್ದಾರೆ.
ಹಾ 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 ಹಾ
ಅದನ್ನ ತಗೊಂಬಂದು ಸ್ವಾಮೀಜಿಗಳು ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳವರು ಅವರು ಹಬ್ಬದ ದಿನ ಬಂದು ಆ ಮೂಗುತಿಯನ್ನು ಇಟ್ಟಾಗಲೇ ಅದಕ್ಕೆ ಶಕ್ತಿ ಬರೋದು.
ಹಾ
ಆ ಶಕ್ತಿ ದೇವತೆ ಅಂತಲೇ ನೆಲೆಗೊಂಡಿರೋದು ಅದು ಮೂಲಸ್ಥಾನ ಗೌರಮ್ಮನವರು ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೀವಿ.
ಹಾ ಹಾ ಸರಿ ಸರ್, ಈಗ ಈಗ ಮಾಮೂಲಿ ಏನ್ ಕಲ್ಯಾಣ ಇದೆ ಅದೇ ಕಲ್ಯಾಣಿಗೆ ನೀವು ಕೂಡ ಬಿಡ್ತೀರಾ ಪ್ರತಿ ವರ್ಷ?
ಹ್ಮ್ ಹ್ಮ್ ಈಗ ಹನ್ನೆರಡು ದಿನ ಜಾತ್ರಾ ಮಹೋತ್ಸವ ಮಾಡ್ತೀವಿ.
ಹಾ ಹ್ಮ್
ಜಾತ್ರಾ ಮಹೋತ್ಸವ ಆದ್ಮೇಲೆ ಊರೆಲ್ಲ ಮೆರವಣಿಗೆ ಆದ್ಮೇಲೆ ಅದೇ ಕಲ್ಯಾಣಿಯಲ್ಲಿ ಮಾಮೂಲಿ ಏನು ನೂರ ಅರವತ್ತಾರು ವರ್ಷಗಳ ಹಿಂದೆ ನಡ್ಕೊಂಡ್ ಬಂದಿತ್ತು, ಅದೇ ಕಲ್ಯಾಣಿಯಲ್ಲಿ ನಾವು ಸಣ್ಣ ಮಧ್ಯಾಹ್ನ ಮೂರು ಗಂಟೆ ಇಲ್ಲ ನಾಲ್ಕು ಗಂಟೆ ಒಳಗಡೆ ಅದನ್ನು ವಿಸರ್ಜನೆ ಮಾಡಲಾಗುತ್ತೆ.
ಹ್ಮ್ ಹ್ಮ್ ಹಾ ಹ್ಮ್ ಅಲ್ಲ ಸರ್, ಈಗ ಮಾಡಾಳ್ಗೌಮ ಇವರಿಂದೆ ಬಂತು, ಇವ್ರ ಮನೆಗ್ ಬಂತು, ಈ ತರ ಎಲ್ಲ ಹೇಳ್ತಾರೆ, ಕತೆಗಳನ್ನ ಹೇಳ್ತಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಮೂಲಸ್ಥಾನ ಗೌರಮ್ಮನವರು ಅಂದ್ರೆ ಆ ಮೂಲಸ್ಥಾನ ಮುದ್ದೇಗೌಡರ ವಂಶಸ್ಥರ ಮನೆಯಲ್ಲಿ ಸ್ವಾಮೀಜಿಗಳು ಆ ಇದ್ದಾಗ ಶಿವಲಿಂಗಜ್ಜನರ ಜೊತೆಗೆ ಹೋದಂತ ಭಕ್ತರ ಜೊತೆಯಲ್ಲಿ ಆ ಒಂದು ಆಕಾಶವಾಣಿ ಇದು ಬರ್ತಲ್ಲ, ಅಶರೀರವಾಣಿ ಆಗುತ್ತೆ.
ಹಾ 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 ಹಾ
ಅಶರೀರವಾಣಿ ಆದಾಗ ನೋಡ್ತಾರೆ, ಬುದ್ಧಿ ಏನಿದು ಅಂತ ಕೇಳ್ತಾರೆ. ಆ ಕೇಳಿದಾಗ ತಡ್ರಪ್ಪ ನೋಡ್ತೀನಿ ಅಂತೇಳಿ ನೋಡಿ ಅದನ್ನ ಹೇಳ್ ಅದನ್ನ ನೋಡಿ ಆ ತಾಯಿ ಬರ್ತೀನಿ ಅಂತ ಹೇಳ್ತಾ ಇದ್ದಾಳೆ ಮಾಡಾಳಿಗೆ, ಕರ್ಕೊಂಡು ಹೋಗ್ತೀನಪ್ಪ ಅಂತ ಕೇಳ್ತಾರೆ ಗೌಡ್ರನ್ನ, ಮುದ್ದೇಗೌಡ್ರನ್ನ.
ಹಾ ಹ್ಮ್ ಹಾ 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 ಹಾ
ಬುದ್ಧಿ ಯಾವ ರೂಪದಲ್ಲಿ ಕರ್ಕೊಂಡು ಹೋಗೋದು ಅಂತಂದಾಗ ತಡಿಯಪ್ಪ ಕೇಳ್ತೀನಿ ಕೇಳಿ ಹೇಳ್ತೀನಿ ಅಂತಂದು ಅವರು ಅಲ್ಲಿಗೆ ಹೋಗಿ ಕೇಳಿ ನಾನು ನೀರಿನ ರೂಪದಲ್ಲಿ ಗಂಗೆಯ ರೂಪದಲ್ಲಿ ಬರ್ತೀನಿ ಅಂತ ಹೇಳಿದಾಗ ಅವಾಗ ಹೋಗಿ ಗಂಗೆಯನ್ನ ತುಂಬಿಕೊಂಬಂದು ತಂಬಿಗೆಯಲ್ಲಿ ಅದನ್ನ ತಗೊಂಡು ಸ್ವಾಮೀಜಿಗಳು ಗೌಡ್ರ ಕೈಲಿ ಕೊಡ್ತಾರೆ.
ಹಾ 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 ಹಾ
ಆ ಗೌಡ್ರದ ಅದನ್ನ ಮಠಕ್ಕೆ ತಗೊಂಡೋಗಿ ಶಿವಲಿಂಗಜ್ಜಯ್ಯನವರ ಕೋಡಿ ಮಠಕ್ಕೆ ತಗೊಂಡೋಗಿ ಅಲ್ಲಿಟ್ಟು ಅಲ್ಲಿ ಅಲ್ಲಿ ಬಾವಿಯಲ್ಲಿ ಇದ್ ಮಾಡ್ತಾರೆ.
ಹಾ ಹಾ
ಅದಾದ ನಂತರ ಅಲ್ಲಿಂದ ಸ್ವಾಮೀಜಿಗಳು ಮತ್ತೆ ಅದನ್ನ ಊರಿಗೆ ಬರ್ಬೇಕಾದ್ರೆ ಅವ್ರ ಕೈಲಿ ತುಂಬಿ ಕೊಟ್ ಕಳಿಸ್ತಾರೆ. ಅದನ್ನ ತಗೊಂಬಂದು ಇಲ್ಲಿ ಊರ ಮುಂದೆ ಮುದ್ದೇಗೌಡ್ರ ದೇವರ ಮನೆ ಮತ್ತು ಬಾವಿ ಇದೆ, ಆ ಬಾವಿಯಲ್ಲಿ ವಿಸರ್ಜನೆ ಮಾಡ್ಕೊಂತಾರೆ.
ಹಾ ಹಾ
ಆ ರೂಪದಲ್ಲಿ ತಾಯಿಯವರು ಅಲ್ಲೇ ವಾಸವಾಗಿರ್ತಾರೆ. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಆ ಮೂರ್ತಿಗೆ ತಂದು ಮೂರ್ತಿ ರೂಪದಲ್ಲಿ ನಾವು ತಯಾರು ಮಾಡ್ಕೊಂಬಂದು ದೇವಾಲಯದಲ್ಲಿ ಕೂರಿಸ್ತೀವಿ.
ಹಾ ಈಗ ಕಲ್ಯಾಣಿಯಲ್ಲಿ ಬ- ಅಮ್ಮನವರನ್ನ ವಿಸರ್ಜನೆ ಮಾಡಿದಾಗ ಅಲ್ಲಿ ಮನೇಲಿರುವಂತ ಬಾವಿಯಲ್ಲಿ ಮೂಗುತಿ ಬರುತ್ತೆ ಅಂತ ಹೇ- ಹೇಳ್ತಾ ಇದ್ರು.
ಮೂಗುತಿಯನ್ನ ಮುದ್ದೇಗೌಡರು ಮರ್ತು ಬಿಟ್ಟು ಗೌರಮ್ಮನವರನ್ನ ಬಾವಿಯಲ್ಲಿ ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ಮರೆತು ಮೂಗುತಿಯನ್ನ ಸಮೇತ ಬಿಟ್ಟಿರ್ತಾರೆ.
ಹಾ ಹಾ ಹಾ
ಆ ಮೂಗುತಿ ಬಿಟ್ಟಂತ ಸಂದರ್ಭದಲ್ಲಿ ಮರ್ತೋಗಿರುತ್ತೆ ಅವ್ರಿಗೆ.
ಹಾ
ಮುಂದಿನ ವರ್ಷ ತಾಯಿಯವರ ಮೂರ್ತಿಯನ್ನ ತಯಾರು ಮಾಡ್ಬೇಕಾದ್ರೆ ಹುಡುಕ್ ನೋಡಿದಾಗ ಅದ್ರಲ್ಲಿ ಇರೋದಿಲ್ಲ.
ಹಾ ಹಾ
ಏನಪ್ಪಾ ಹಿಂಗಾಯ್ತು ಅಂತ ಹೇಳ್ಬಿಟ್ಟು ಅವರು ಕೋಡಿ ಮಟ್ಟಕ್ಕೆ ಸೀದಾ ಓಡಿ ಓಡಿ ಹೋಗ್ತಾರೆ.
ಹಾ
ಓಡಿ ಓಡಿ ಹೋಗಿ ಬುದ್ಧಿ ಹಿಂಗಾಗ್ಬಿಟ್ಟಿದೆ ಅಂತ ಅಂದಾಗ ಅದು ಮತ್ತೆ ಅಶರೀರವಾಣಿ ಆಗುತ್ತೆ.
ಹಾ ಹಾ
ನೀವು ಎಲ್ಲಿ ಇಟ್ಟಿದ್ರಿ ಅಲ್ಲೇ ಇರುತ್ತೆ ಅದು, ನೀವು ಹೋಗಿ ನೋಡಿ ಅಂದಾಗ ಅವ್ರು ಅಲ್ಲಿಂದಲೇ ಬಂದು ನೋಡ್ತಾರೆ.
ಹಾ ಹಾ ಹಾ
ನೋಡಿದಾಗ ಅದು ಬಾವಿಯಿಂದ ಬಂದು ಅದು ಎಲ್ಲಿ ಯಾವ ಜಾಗದಲ್ಲಿ ಪ್ರತಿ ವರ್ಷ ಇಡ್ತಿದ್ರು ಅದೇ ಜಾಗದಲ್ಲಿ ಇರುತ್ತೆ.
ಹಾ ಹಾ ಹಾ
ಅದನ್ನ ನೋಡಿ ಅವರು ಸಂತೋಷವಾಗುತ್ತೆ ಅವ್ರಿಗೆ.
ಹಾ
ಸಂತೋಷವಾಗಿ ಮತ್ತೆ ಅದನ್ನ ಹಿಂದಿನಂತೆ ಮೂಗುತಿಯನ್ನ ಧರಿಸಿ ಆ ತಾಯಿಯವರನ್ನ
ಈಗ ಪ್ರತಿ ವರ್ಷ ಬಾವಿಗೆ ಗೌ- ಗೌರಮ್ಮನ ವಿಸರ್ಜನೆ ಮಾಡಿದಾಗ ಅಲ್ಲಿ ನೀವು ಮ- ತಯಾರು ಮಾಡ್ತಾರಲ್ಲ, ಅಲ್ಲಿ ಆ ಜಾಗ ಬಾವಿಯಲ್ಲಿ ಏನು ಒಂದು ಗೊ- ಗೊತ್ತಾಗುತ್ತೆ ಅಂತ ಒಂದು ಇದಿದೆ ಹಾ
ಇತ್ತು. ಅದು ಹಿಂದಿನ ಕಾಲದಿಂದ ನಡೆದಿರ್ತಕ್ಕಂಥ ಪದ್ಧತಿ.
ಹಾ
ಅದೇನಾಗಿದೆ, ತಾಯಿಯನ್ನ ವಿಸರ್ಜನೆ ಮಾಡಿದಂತ ಸಂದರ್ಭದಲ್ಲಿ ನಾವು ಹೆಂಗೆ ನಾವು ಬಾವಿಗೆ ಡೈವ್ ಇಡ್ತೀವಿ, ಈಜಾಡ್ಬೇಕಾದ್ರೆ ನೆಗಿತೀವಲ್ಲ, ಆ ನೆಗೆದಾಗ ಹೆಂಗೆ ಗುಳ್ಳೆಗಳು ಜುಮ್ ಅಂತ ಬರುತ್ತೆ, ಅದೇ ರೀತಿ ಈ ಬಾವಿಯಲ್ಲಿ ಬರ್ತಾ ಇದ್ದು ಈ ಬಾವಿಗೂ ಆ ಕಲ್ಯಾಣಿಗೂ ಸಂಪರ್ಕ ಇದೆ ಅನ್ನುವಂಥದ್ದು ಇತಿಹಾಸ ಇದೆ ಹಿಂದಿನ ಕಾಲದಿಂದಲೂ.
ಅಲ್ಲಿ ವಿಸರ್ಜನೆ ಹಾ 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 ತುಂಬಾ ಧನ್ಯವಾದಗಳು. ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಈ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಈ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಒತ್ತಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.